Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ತಮ್ಮೊಂದಿಗೆ ನಾನು ಶೇರ್ ಮಾಡಿಕೊಳ್ಳುತ್ತಿರುವ ವಿಷಯ ಏನೆಂದರೆ, ಇಲ್ಲಿ ಸರ್ಕಾರ ಕರ್ನಾಟಕದಲ್ಲಿನ ಎಲ್ಲ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ 2025-26ನೇ ಸಾಲಿನ ಪ್ರವೇಶಕ್ಕೆ ಸಂಬಂಧಿಸಿದಂತೆ, ಅಂದರೆ ಇಲ್ಲಿ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ 2025-26ನೇ ಸಾಲಿನ 6ನೇ ತರಗತಿ ಪ್ರವೇಶಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಒಂದು ಲಭ್ಯ ಇರುವಂತಹ ಖಾಲಿ ಸೀಟುಗಳ ಮಾಹಿತಿಯನ್ನು ಇಲ್ಲಿ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಿರುತ್ತಾರೆ. ಏಕೆಂದರೆ ಈಗಾಗಲೇ ಎಕ್ಸಾಮ್ಸ್ಗಳು ಮುಗಿದಿರ್ತವೆ ಮತ್ತು ಇಲ್ಲಿ ಅಂತಿಮ ಅಂಕಪಟ್ಟಿ ಹಾಗೂ ಇಲ್ಲಿ ಮೆರಿಟ್ ಪಟ್ಟಿಯನ್ನು ಕೂಡ ಇಲ್ಲಿ ಪ್ರಕಟ ಮಾಡಿರುತ್ತಾರೆ. ಇಲ್ಲಿ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಪ್ರವೇಶ ಪರೀಕ್ಷೆಯ ಮೂಲಕ ಆಯ್ಕೆಯಾದ ವಿದ್ಯಾರ್ಥಿಗಳಿಗಾಗಿ ಮತ್ತು ಹಾಗೂ ಇಲ್ಲಿ ವಿಶೇಷ ವರ್ಗದ ಪೋಷಕರ ಮಕ್ಕಳಿಗೆ ನೇರವಾಗಿ ಪರೀಕ್ಷೆ ಇಲ್ಲದೆ ಡೈರೆಕ್ಟ್ ಅಡ್ಮಿಷನ್ಗಾಗಿ ಇಲ್ಲಿ ಅವಕಾಶವನ್ನು ಕಲ್ಪಿಸಲಾಗಿರುತ್ತದೆ. ಹೀಗಾಗಿ ಇನ್ನೇನು ಕೆಲವೇ ದಿನಗಳಲ್ಲಿ ಪ್ರವೇಶ ಪರೀಕ್ಷೆಯ ರಿಸಲ್ಟ್ ಈಗಾಗಲೇ ಬಿಡುಗಡೆಗೊಂಡಿರುತ್ತದೆ. ಅಂತಿಮ ಅಂಕಪಟ್ಟಿಯು ಸಹ ದಿನಾಂಕ 14ನೇ ಮಾರ್ಚ್ 2025ರಂದು ಕೂಡ ಪ್ರಕಟಗೊಂಡಿರುತ್ತದೆ. ಹಾಗಾಗಿ ಸರ್ಕಾರ ಇಲ್ಲಿ ಮೊರಾರ್ಜಿ ವಸತಿ ಶಾಲೆಗಳ ರಿಸಲ್ಟ್ ಬಿಟ್ಟ ಕೂಡಲೇ ಖಾಲಿ ಸೀಟುಗಳ ಪಟ್ಟಿಯನ್ನು ಇಲ್ಲಿ ಪ್ರಕಟ ಮಾಡಿರುತ್ತಾರೆ. ಈ ಲಿಸ್ಟನ್ನು ಅಂದರೆ ಇಲ್ಲಿ ವಿವಿಧ ವಸತಿ ಶಾಲೆಗಳ ಲಭ್ಯವಿರುವ ಸೀಟುಗಳನ್ನು ತಾವು ಕೂಡ ಇಲ್ಲಿ ವೀಕ್ಷಿಸಬಹುದು. ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳ ಖಾಲಿ ಸೀಟುಗಳ ಮಾಹಿತಿಯನ್ನು ನಮ್ಮ ಈ ವಿಡಿಯೋದಲ್ಲಿ ತಾವು ವೀಕ್ಷಿಸಬಹುದು. ಇದರ ಆಧಾರದ ಮೇಲೆ ತಮಗೆ ಹತ್ತಿರವಿರುವ ಶಾಲೆಗಳು ಯಾವುವು, ಅಲ್ಲಿ ಯಾವ ಯಾವ ವಿದ್ಯಾರ್ಥಿಗಳಿಗೆ ಅಂದರೆ ಬಾಲಕರಿಗೆ ಮತ್ತು ಬಾಲಕಿಯರಿಗೆ ಮೀಸಲಾತಿ ಇದೆ ಮತ್ತು ವಿಶೇಷ ವರ್ಗದ ವಿದ್ಯಾರ್ಥಿಗಳಿಗೆ ಎಷ್ಟು ಸೀಟುಗಳು ಇಲ್ಲಿ ಮೀಸಲಾತಿ ಇದೆ ಎಂದು ತಾವು ವೀಕ್ಷಿಸಬಹುದು. ಇದರಲ್ಲಿ ಎಲ್ಲ ಜಿಲ್ಲೆಗಳ ಖಾಲಿ ಸೀಟುಗಳ ಮಾಹಿತಿ ಇದೆ. ಇಲ್ಲಿ ಯಾವ ಯಾವ ಶಾಲೆಯಲ್ಲಿ ಯಾವ ಯಾವ ಮೀಸಲಾತಿ ಅಂದರೆ ಇಲ್ಲಿ ಬಾಲಕರಿಗೆ ಮತ್ತು ಬಾಲಕಿಯರಿಗೆ ಮತ್ತು ಇಲ್ಲಿ ಯಾವ ಯಾವ ಕಾಸ್ಟ್ ವಿದ್ಯಾರ್ಥಿಗಳಿಗೆ ಮೀಸಲಾತಿ ಇದೆ ಮತ್ತು ವಿಶೇಷ ವರ್ಗದಲ್ಲಿರುವಂಥ ವಿದ್ಯಾರ್ಥಿಗಳು ಪ್ರತಿ ಶಾಲೆಯಲ್ಲಿ ಎಷ್ಟು ಸೀಟುಗಳನ್ನು ಇಲ್ಲಿ ಮೀಸಲು ಇಡಲಾಗಿದೆ ಎಂಬುದನ್ನು ತಾವು ಕೂಡ ಈ ವಿಡಿಯೋದಲ್ಲಿ ವೀಕ್ಷಿಸಬಹುದು. ಇನ್ನೇನು ಕೆಲವೇ ದಿನಗಳಲ್ಲಿ ಪರೀಕ್ಷೆ ಬರೆದ ವಿದ್ಯಾರ್ಥಿಗಳಿಗಾಗಿ ಕೌನ್ಸಿಲಿಂಗ್ ನಡೆಯುತ್ತದೆ. ಹಾಗಾಗಿ ಈಗಾಗಲೇ ಸರ್ಕಾರ ಕೂಡ ಮೊದಲೇ ನಿರೀಕ್ಷಿತ ದಿನಾಂಕವನ್ನು ಘೋಷಣೆ ಮಾಡಿತ್ತು. ಇನ್ನು ವಿಶೇಷ ವರ್ಗದವರಿಗೆ ಡೈರೆಕ್ಟ್ ಅಡ್ಮಿಷನ್ಗೆ ತಾವು ಯಾವ ಶಾಲೆಯಲ್ಲಿ ಎಷ್ಟು ಸ್ಥಾನಗಳು ಇಲ್ಲಿ ಮೀಸಲಾತಿ ಇದೆ ಅನ್ನೋದು ನೋಡಿಕೊಳ್ಳಿ ಮತ್ತು ತಾವು ಅರ್ಜಿಯನ್ನು ಸಲ್ಲಿಸುವ ಸಂದರ್ಭದಲ್ಲಿ ಈ ಖಾಲಿ ಸೀಟುಗಳ ಮಾಹಿತಿ ತಮಗೆ ಅವಶ್ಯಕವಾಗಿರುತ್ತದೆ. ತಾವು ಕೂಡ ಈ ಮಾಹಿತಿಯನ್ನು ನೋಟ್ ಮಾಡಿಟ್ಕೊಳ್ಳಿ. ನಾನು ಕೂಡ ತಮಗೆ ಇಲ್ಲಿ ಲೈವ್ ಅಪ್ಡೇಟ್ಸ್ಗಳನ್ನು ನೀಡ್ತಾ ಇರ್ತೀನಿ. ಅರ್ಜಿ ಕರೆದ ಕೂಡಲೇ ಅಥವಾ ಇಲ್ಲಿ ಕೌನ್ಸಿಲಿಂಗ್ ಡೇಟ್ ಘೋಷಣೆ ಆದ ಕೂಡಲೇ ಇಲ್ಲಿ ಈ ಮಾಹಿತಿಯನ್ನು ತಾವು ನೋಡ್ತಾ ಇದ್ದಾಗ ಇಲ್ಲಿ ವಿಶೇಷ ವರ್ಗದ ವಿದ್ಯಾರ್ಥಿಗಳಿಗೆ ಅರ್ಜಿಯನ್ನು ಆನ್ಲೈನಲ್ಲಿ ಕರೆಯುತ್ತಾರೆ. ಆ ಟೈಮ್ನಲ್ಲಿ ಖಾಲಿ ಹುದ್ದೆಗಳ ಮಾಹಿತಿಯನ್ನು ತಾವು ಅಲ್ಲಿ ಮೆನ್ಷನ್ ಮಾಡಬೇಕು. ಅಲ್ಲಿ ತೋರಿಸ್ತಾರೆ, ಅಲ್ಲಿ ಆ ವೆಬ್ಸೈಟ್ನಲ್ಲಿ ಶೋ ಆಗುತ್ತೆ. ಆ ಸಂದರ್ಭದಲ್ಲಿ ತಾವು ಈ ಮೊದಲೇ ಮಾಹಿತಿ ತಾವು ನೋಡಿಕೊಂಡಿದ್ದರೆ ತಕ್ಷಣವೇ ತಾವು ಈ ಶಾಲೆಯಲ್ಲಿ ಇಷ್ಟು ಸೀಟುಗಳು ಲಭ್ಯವಿದೆ ಅಂತ ತಮಗೆ ಗೊತ್ತಿದ್ದರೆ ತಕ್ಷಣವೇ ತಾವು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಹೆಲ್ಪ್ ಆಗುತ್ತೆ. ಅದೇ ರೀತಿಯಾಗಿ ತಾವು ಕೂಡ ಇಲ್ಲಿ ಪರೀಕ್ಷೆ ಬರೆದ ವಿದ್ಯಾರ್ಥಿಗಳು ಕೂಡ ತಾವು ಈಗಾಗಲೇ ಶಾಲಾವಾರು ಆದ್ಯತೆಯನ್ನು ನೀವು ಮೊದಲೇ ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ನೀಡಿರುತ್ತೀರಿ. ಆದರೆ ಇಲ್ಲಿ ಖಾಲಿ ಹುದ್ದೆಗಳು ಎಷ್ಟಿವೆ ಅಥವಾ ಖಾಲಿ ಸೀಟುಗಳು ಎಷ್ಟಿವೆ ಅನ್ನೋದು ತಾವು ನೋಡಿಕೊಂಡಾಗ ತಾವು ಅರ್ಜಿ ಕೌನ್ಸಿಲಿಂಗ್ ನಡೆಯುವಂಥ ಸಂದರ್ಭದಲ್ಲಿ ತಾವು ಮೊದಲ ಆದ್ಯತೆ ಯಾವುದಿದೆ ಅನ್ನೋದು ಕೂಡ ತಾವು ನೋಡ್ಕೋಬೋದು. ತಮ್ಮ ಕಾಸ್ಟ್ ಆಗಿರ್ಬೋದು ಅಥವಾ ಬಾಲಕ ಬಾಲಿಕೆಯರಿಗೆ ಯಾವ ಶಾಲೆಗಳಲ್ಲಿ ಎಷ್ಟು ಸೀಟುಗಳು ಲಭ್ಯ ಇದೆ ಅಂತ ತಾವು ಮೊದಲೇ ಇಲ್ಲಿ ತಿಳ್ಕೊಳ್ಳಿಕ್ಕೆ ಈ ಮಾಹಿತಿ ತಮಗೆ ಹೆಲ್ಪ್ ಆಗುತ್ತೆ. ನಮ್ಮ ವಿಡಿಯೋದಲ್ಲಿ ಇಲ್ಲಿ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳ ಮತ್ತು ಎಲ್ಲ ಶಾಲೆಗಳ ವಿವಿಧ ಮೊರಾರ್ಜಿ ಶಾಲೆಗಳ ಇಲ್ಲಿ ಎಷ್ಟು ಸೀಟುಗಳು ಯಾವ ಯಾವ ಅಂದರೆ ವಿಶೇಷ ವರ್ಗಕ್ಕೆ ಎಷ್ಟು ಸೀಟುಗಳು ಲಭ್ಯವಿವೆ ಮತ್ತು ಪರೀಕ್ಷೆ ಬರೆದ ವಿದ್ಯಾರ್ಥಿಗಳಿಗೆ ಎಷ್ಟು ಸೀಟು ಲಭ್ಯವಿವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಾವು ವೀಕ್ಷಿಸಬಹುದು. ಅಂದರೆ 20,750 ಸೀಟುಗಳು ಪರೀಕ್ಷೆ ಬರೆದ ವಿದ್ಯಾರ್ಥಿಗಳಿಗೆ, ಇನ್ನು 20,750 ಸೀಟುಗಳು ವಿಶೇಷ ವರ್ಗದ ವಿದ್ಯಾರ್ಥಿಗಳಿಗೆ ಡೈರೆಕ್ಟ್ ಅಡ್ಮಿಷನ್ಗೆ ಇಲ್ಲಿ ಮೀಸಲು ಇಡಲಾಗಿದೆ. ಈ ವಿಡಿಯೋದಲ್ಲಿ ತಾವು ವೀಕ್ಷಿಸಬಹುದು. ಇಡೀ ರಾಜ್ಯದ ಎಲ್ಲ ಶಾಲೆಗಳ ಮೊರಾರ್ಜಿ ಶಾಲೆಗಳ ಸಂಪೂರ್ಣ ಇಲ್ಲಿ ಸೀಟುಗಳ ಹಂಚಿಕೆಯನ್ನು ತಾವು ವೀಕ್ಷಿಸಬಹುದಾಗಿದೆ. ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅದೇ ರೀತಿಯಾಗಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಹೊಸ ಹೊಸ ಉಪಯುಕ್ತ ಶೈಕ್ಷಣಿಕ ವಿಡಿಯೋಗಳಿಗಾಗಿ. ಧನ್ಯವಾದಗಳು.